ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ವಂಶ ಪಾರಂಪರ್ಯದ ಬಗ್ಗೆ ವಿರುದ್ಧ ಜಾಸ್ತಿ ನಾನು ಮಾತಾಡಕ್ಕೆ ಹೋಗಲ್ಲ, ಯಾಕಂದ್ರೆ ಮೋದಿ ಹೇಳಿದೆ. ಒಂದ್ ರೀತಿ ಕರ್ನಾಟಕ ರಾಜ್ಯದಲ್ಲಿ ಮತ್ತೆ ಮತ್ತೆ ಹೇಳ್ತೀನಿ, ಇತ್ತೀಚೆಗೆ ಭಾರತೀಯ ಜನತಾ ಪಾರ್ಟಿಯಲ್ಲೂ ಕೂಡ ಆ ಕಾಂಗ್ರೆಸ್ ಸಂಸ್ಕೃತಿ ಬಂದಿದೆಯಾ? ನೊಂದು ಹೇಳ್ತಾ ಇದ್ದೀನಿ ನಾನು. ನಾನು ಬಂದು ಇಲ್ಲಿ ನಿಂತಿರೋದು ಕಾಂತೇಶನ್ಗೆ MP ಯಾಕೆ ಕೊಡ್ಲಿಲ್ಲ, ನನಗೆ ಯಾಕೆ MP ಕೊಡ್ಲಿಲ್ಲ ಅಲ್ಲ, ಅದೂ ಇದೆ, ಅದೊಂದೇ ಅಲ್ಲ. ಇಡೀ ರಾಜ್ಯದ ಕಾರ್ಯಕರ್ತರು ಇವತ್ತು ನಾವೇನ್ ತೀರ್ಮಾನ ತಗೋತಿದ್ದೀವಿ ಅಂತ ಕಾಯ್ತಾ ಇದ್ದಾರೆ ನೊಂದ ಕಾರ್ಯಕರ್ತರು. ಇತ್ತೀಚಿನ ದಿನಗಳಲ್ಲಿ ಟಿವಿನಲ್ಲಿ ಹಾವೇರಿ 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 ಚರ್ಚೆಗಳು ಬರ್ತಾ ಇತ್ತು. ಒಂದು ಹೇಳಿಕೆ ಬಂತು, ಹಾವೇರಿಗೆ ಮಾನ್ಯ ಯಡಿಯೂರಪ್ಪನವರು ಬಸವರಾಜ ಬೊಮ್ಮಾಯಿಯವರಿಗೆ, ಅದೇ ರೀತಿ ಚಿಕ್ಕಮಗಳೂರಿಗೆ ಶೋಭಾ ಕರಂದ್ಲಾಜೆಗೆ ಹಠ ಹಿಡಿದಿದ್ದಾರೆ. ಇವೆಲ್ಲ ಟಿವಿಗಳಲ್ಲಿ ಓದಿದ್ದೀರಿ, ನೋಡಿದ್ದೀರಿ. ನಾನು ಕಾಂತೇಶ ಯಡಿಯೂರಪ್ಪನವ್ರ ಮನೆಗೆ ಹೋಗಿದ್ವಿ. ಯಡಿಯೂರಪ್ಪನವರೇ, ಕೇಂದ್ರದವರು ನಾನು ಚುನಾವಣೆ ನಿಲ್ಬೇಡ ಅಂತ ಹೇಳಿದಾಗ ನರೇಂದ್ರ ಮೋದಿಯವರು ಫೋನ್ ಮಾಡಿದ್ರು, ಅನೇಕ ಹಿರಿಯರು ನಮ್ಮ ಮನೆಗೆ ಬಂದು ಹೋದರು. ಅಲ್ಲಿ ಪ್ರಶ್ನೆಗಳು ಕೇಳಿದಂಥ ಸಂದರ್ಭದಲ್ಲಿ ಈಶ್ವರಪ್ಪನವ್ರಿಗೂ ಭವಿಷ್ಯ ಇದೆ, ಕಾಂತೇಶ್ಗೂ ಭವಿಷ್ಯ ಇದೆ, ಬೇರೆಯವ್ರ ಮಕ್ಕಳಿಗೆಲ್ಲ ಅವಕಾಶಗಳು ಕೊಟ್ಟಿದ್ದೀರಿ, ಯಡಿಯೂರಪ್ಪನ ಮಗ ಒಬ್ಬ MP ಇದ್ದಾನೆ, ಇನ್ನೊಬ್ಬನ MLA ticket ಕೊಡ್ತಾ ಇದ್ದೀರಿ, ಈಶ್ವರಪ್ಪನಿಗಿಂತ ಹಿರಿಯರಿಗೆ ಟಿಕೆಟ್ ಕೊಟ್ಟಿದ್ದೀರಿ ವಯಸ್ಸಾಗಿರೋರಿಗೆ, ಈಶ್ವರಪ್ಪನಿಗೆ ಯಾಕೆ ಟಿಕೆಟ್ ಇಲ್ಲ, ಕಾಂತೇಶ್ ಯಾಕೆ ಟಿಕೆಟ್ ಇಲ್ಲ, ಇವೆಲ್ಲ ಪ್ರಶ್ನೆಗಳು ಕೇಳಿದಾಗ ಆ ಹಿರಿಯರುಗಳು ಹೇಳಿದ್ದಾರೆ, ಅದು ಹೆಸರು ಹೇಳಕ್ಕೆ ಇಷ್ಟಪಡಲ್ಲ. ಈಶ್ವರಪ್ಪನವ್ರಿಗೂ ಭವಿಷ್ಯ ಇದೆ, ಕಾಂತೇಶ್ಗೂ ಭವಿಷ್ಯ ಇದೆ, ನಮ್ಮ ಕಡೆಯಿಂದ ಆಗಿರೋಂಥ ಗೊಂದಲನ್ನ ನಾವು ತಿದ್ದುಕೊತೀವಿ, ಅವಕಾಶ ಮಾಡ್ತೀವಿ. ಯಡಿಯೂರಪ್ಪನ ಮನೆಗೆ ಹೋದ್ವಿ.
ಕಾಂತೇಶ ಕೇಳ್ದ ಯಡಿಯೂರಪ್ಪನವ್ರಿಗೆ, ನೀವು ಹಿರಿಯರಿದ್ದೀರಿ, ಪಕ್ಷ ಕಟ್ಟಿದ್ದೀರಿ, ರಾಜ್ಯದ ನಾಯಕರಿದ್ದೀರಿ, ಕೇಂದ್ರದ ನಾಯಕರಿದ್ದೀರಿ, ನೀವು ಒಪ್ಪಿಗೆ ಕೊಟ್ಟರೆ ಹಾವೇರಿನಲ್ಲಿ ಶಿವಕುಮಾರ್ ಉದಾಸಿ ನಿಲ್ಲಲ್ಲ ಅಂತ ಹೇಳಿದ್ದಾರೆ. ಹಾವೇರಿನಲ್ಲಿ ನಾನು ಕಾಲೇಜ್ ಮಾಡಿದ್ದೀನಿ, ಹಾಸ್ಟೆಲ್ ಇದೆ, ಮನೆ ಇದೆ, ಅನೇಕ ಸ್ನೇಹಿತರಿದ್ದಾರೆ, ಸಂಬಂಧ ಇದೆ, ಅಲ್ಲಿಯ ಎಲ್ಲ ಸಮಾಜದ ಮಠಾಧಿಕಾರಿಗಳಿದ್ದಾರೆ, ಅವ್ರು ನನಗೆ ಬಹಳ ಗೌರವದಿಂದ ನನಗೆ ಪ್ರೀತಿ ಮಾಡ್ತಾ ಇದ್ದಾರೆ, ನಾನು ಖಂಡಿತ ಗೆಲ್ತೀನಿ, ನೀವು ಅವಕಾಶ ಮಾಡಿಕೊಟ್ರೆ ನಿಲ್ತೀನಿ ಅಂದರು. ನಿಮ್ಮ ಒಪ್ಪಿಗೆ ಕೊಟ್ಟರೆ ಹೇಳಿದ್ದವನು. ದಯವಿಟ್ಟು ಇದನ್ನು ನಾನೇನು ಹೇಳ್ತಾ ಇದ್ದೀನಿ ಸೂಕ್ಷ್ಮವಾಗಿ ತಿಳ್ಕೊಳ್ಳಿ. ಯಡಿಯೂರಪ್ಪನವ್ರು ಹೇಳಿದ್ರು, ನಿನಗೆ ಹಾವೇರಿ ಟಿಕೆಟ್ ಕೊಡ್ಸೋ ಜವಾಬ್ದಾರಿನೂ ನಂದೇ, ಹಾವೇರಿ ಜಿಲ್ಲೆಯಲ್ಲಿ ಓಡಾಟ ಮಾಡಿ ಕೆಲಸ ಜವಾಬ್ದಾರಿನೂ ನಂದೇ. ಸರಿ, ಓಡಾಡಕ್ಕೆ ಶುರು ಮಾಡ್ದ ಕಾಂತೇಶ. ಇವತ್ತು ಕಾಂತೇಶ ಹಾವೇರಿ ಜಿಲ್ಲೆ ಲೋಕಸಭೆ ಚುನಾವಣೆ ನಿಂತಿದ್ರೆ 100ಕ್ಕೆ 100 ಗೆಲ್ತಿದ್ದ. ಆದ್ರೆ ಟಿವಿನಲ್ಲಿ ಬಂತು, ಹಠ ಹಿಡಿದಿದ್ದಾರೆ ಹಾವೇರಿಗೆ ಬೊಮ್ಮಾಯಿಗೆ, ಚಿಕ್ಕಮಗಳೂರಿಗೆ ಹೆಸರೇ ಬರಲ್ಲ ಶೋಭಾ. ಎಲ್ಲ ನಮ್ಮ ಕಾರ್ಯಕರ್ತರು ಎಲ್ಲರೂ ಕೂಡ ಏನ್ ಸರ್ ಹಿಂಗೆ ಮಾಡಿದ್ದಾರೆ, ಏನ್ ಸರ್ ಹಿಂಗಾಗಿದೆ, ಇಡೀ ಜಿಲ್ಲೆ ಅಲ್ಲ ರಾಜ್ಯದಿಂದ ಅನೇಕ ಕಡೆಯಿಂದ ಫೋನ್ ಬರಕ್ ಶುರು ಆಯ್ತು. ಯಡಿಯೂರಪ್ಪನವ್ರು ಹಂಗೆ ಹೇಳಕ್ ಸಾಧ್ಯ ಇಲ್ಲ, ಟಿವಿನ ಬೇಕಾದಷ್ಟು ಬರ್ತಾ ಇರುತ್ತೆ, ತಲೆ ಕೆಡಿಸ್ಕೋಬೇಡಿ, ಅವರೇ ಹೇಳಿದ್ದಾರೆ ಟಿಕೆಟು ಕೊಡಿಸ್ತೀನಿ, ಕೆಲ್ಸದಕ್ಕೆ ಓಡಾಡ್ತೀನಿ ಅಂತ, ಅವ್ರ ಮಾತು ನಂಬಬೇಕಾಗತ್ತೆ. ಸಮಾಧಾನ ಮಾಡಿದೆ. ಅದು ಇಲ್ಲಿ ಬಂದಾಗ ಅನೇಕ ನಮ್ಮ ಹಿರಿಯರು, ಎಲ್ಲ ಸಮಾಜದ ಪ್ರಮುಖರು, ಎ ಜೆ ರಾಮಚಂದ್ರ, ನಟರಾಜ ಎಲ್ಲರೂ ಕೂಡ ಅವ್ರ ಮನೆಗೆ ಹೋಗ್ಬಿಟ್ಟು ಬಂದಿದ್ದಾರೆ. ಇನ್ನೆಲ್ಲ ಸಮಾಜದ ಪ್ರಮುಖರು, ತಮಿಳು ಪ್ರಮುಖರು ಇದ್ದಾರೆ, ಬ್ರಾಹ್ಮಣ ಸಮಾಜದವರು ಇದ್ದಾರೆ, ಎಲ್ಲರೂ, ನಾನು ವಿವರಕ್ಕೆ ಹೋಗಲ್ಲ. ಅವರೆಲ್ಲರಿಗೂ ಯಡಿಯೂರಪ್ಪನವ್ರು ಹೇಳಿದ್ದು ಒಂದೇ ಮಾತು, ನಾನು ಇನ್ನೂ ಪ್ರಯತ್ನ ಮಾಡ್ತಾ ಇದ್ದೀನಿ, ಸಾಧ್ಯವಾದರೆ ಈಶ್ವರಪ್ಪನ್ನು ಡೆಲ್ಲಿಗೆ ನಾನು ಕರ್ಕೊಂಡು ಹೋಗ್ತೀನಿ, ಅಮಿತ್ ಶಾ ಭೇಟಿ ಮಾಡಿಸ್ತೀನಿ. ಟಿವಿನಲ್ಲಿ ಬಂದಿದ್ದು ಸತ್ಯ ತಾನೆ? ನಾನೇನಾದ್ರು ಹೇಳ್ತಾ ಇರೋದು ವ್ಯತ್ಯಾಸ ಇದ್ರೆ ಹೇಳಬೇಕು. ನಾನು ರಾಜಕೀಯ ಮಾಡೋದಕ್ಕೋಸ್ಕರ ವೈಯಕ್ತಿಕ ಸ್ವಾರ್ಥ ರಾಜಕಾರಣಕ್ಕೆ ನಿಮ್ಮನ್ನೆಲ್ಲ ಕರೆದಿಲ್ಲ. ನಾನೇನೇ ತಗೊಂಡ್ರು ಕೂಡ ಒಳ್ಳೇದು ಅಂತ ಕೆಲವರು ಹೇಳಿದ್ರಿ, ಮೋದಿ ಬಗ್ಗೆನೂ ಯೋಚನೆ ಮಾಡಿ ಅಂತಲೂ ಕೆಲವರು ಹೇಳಿದ್ರಿ. ನೀವು ನಾನು ಕೂತ್ ಚರ್ಚೆ ಮಾಡ್ತಕ್ಕಂಥ ಸಭೆ ಇದು.
ನಾನು ಎಲ್ಲ ಟಿವಿ ಮಾಧ್ಯಮಗಳು ಕೇಳಿದ್ರು, ಇನ್ನೇನು ಯಡಿಯೂರಪ್ಪನವ್ರು ಹೇಳಿರಲ್ಲ, ಡೆಲ್ಲಿಗೆ ಹೋಗ್ಬಿಟ್ಟು ಬಂದ್ಬಿಡಿ ಯಡಿಯೂರಪ್ಪನವ್ರ ಜೊತೆಗೆ. ಯಾರು ನನಗೆ ಪ್ರಶ್ನೆ ಕೇಳಿ ಯಡಿಯೂರಪ್ಪನವ್ರ ಜೊತೆಗೆ ಹೋಗ್ಬಿಟ್ಟು ಬರ್ರಿ ಅಂತ ಹೇಳಿದ್ರು, ಅಷ್ಟರೊಳಗೆ ಆಗಲೇ ಸುದ್ದಿ ಶುರುವಾಗಿತ್ತು. ಚಿಕ್ಕಮಗಳೂರು ಯಡಿಯೂರಪ್ಪನವ್ರು ಹೋದಾಗ, ಏಯ್ ಶೋಭಾ ನಿಂತ್ಕೋತೇನೆ, ನೀವರೆಲ್ಲ ಗೆಲ್ಲಿಸ್ಬೇಕು. ಕೇಂದ್ರದಲ್ಲಿ ಚರ್ಚೆ ಆಗಿದೆಯೋ ಬಿಟ್ಟಿಯೋ ನನಗೆ ಗೊತ್ತಿಲ್ಲ, ಇಲ್ಲಿ ಹೆಂಗೆ ಹೇಳಿದ್ರು ನನಗೆ ಗೊತ್ತಿಲ್ಲ. ಇಷ್ಟು ವಿಶ್ವಾಸ ಪ್ರೀತಿಯಿಂದ ಶೋಭನ್ ಬಗ್ಗೆ ನಿಲ್ಲಿಸಿ ಗೆಲ್ಸೇ ಗೆಲ್ಲಿಸ್ತೀನಿ, ನೀವು ನಿಲ್ಲಿಸಿ ನಾನು ಗೆಲ್ಲಿಸ್ತೀನಿ ಅಂತ ಹೇಳಿದವರು, ನೀವು ಮಾತು ಕೊಟ್ಟಂತ ಕಾಂತೇಶಿಗೆ ಯಾಕೆ ಮೋಸ ಮಾಡ್ತಿದ್ರಿ? ನಾನು ಯಾಕೆ ಬಿಚ್ಚಿ ಮಾತಾಡ್ತೀನಿ ಅಂದ್ರೆ, ನನ್ನ ಹಿತೈಷಿಗಳು ತಿರುಗಿ ಬಂದಿದ್ದೀರಿ. ನಿಮ್ಮ ಮುಂದೆ ಹೇಳ್ತಾ ಇರೋಂಥ ಒಂದೇ ಒಂದು ಅಂಶ ಸುಳ್ಳಾಗಿದ್ರೆ ನನ್ನ ಮಗ ಭಗವಂತನ ಮೇಲೆ ಹೇಳ್ತೀನಿ, ಅವನು ಹಾಳಾಗೋಗ್ಲಿ ಅವ. ನಾನು ಸುಳ್ಳು ಹೇಳಲ್ಲ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಕಾಂತೇಶನಿಗೆ ಟಿಕೆಟ್ ಕೊಡೋದಕ್ಕೋಸ್ಕರ ಬೇಸರಾಗಿ ಈಶ್ವರಪ್ಪ ಈ ಸ್ಟ್ಯಾಂಡ್ ತಗೋತಿದ್ದಾರೆ. ಈ ಮಾತು ಅನೇಕರು ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಬಸವರಾಜ ಬೊಮ್ಮಾಯಿ ಮನೆಗೆ ಹೋದೆ ನಾನು. ಅಣ್ಣ, ನನಗೆ ಆರೋಗ್ಯ ಸರಿ ಇಲ್ಲ, ಬೈಪಾಸ್ ಸರ್ಜರಿ ಆಗಿದೆ, ನಾನಂತೂ ನಿಲ್ಲಲ್ಲ. ನಾನು ಅನೇಕರು ಹೇಳಿದ್ರು, ಅವ್ರು ನಂಬೇಡಿ ಅಂತ. ಚುನಾವಣಾ ಸಮಿತಿನಲ್ಲಿ ಅವರು ಇದ್ರು, ನಾನು ಇದ್ದೆ, ಕೂತಿದ್ದೆ. ಕಾಂತೇಶನ್ ಟಿಕೆಟ್ ಕೊಡಿ ಅಂತ ನಾನು ಹೇಳೋಕ್ಕೂ ಹೋಗ್ಲಿಲ್ಲ. ಆ ಸಮಿತಿನಲ್ಲೂ ಕೂಡ ವಿಜೇಂದ್ರ ಕಾಂತೇಶನ್ ಫೋನ್ ಮಾಡಿ ಹೇಳಿದ್ದಾರೆ, ನಿಮ್ಮಪ್ಪ ಒಂದು ಮಾತು ಕೂಡ ಮಾಡಲಿಲ್ಲ, ಬಹಳ ಸಂತೋಷ ಆಯ್ತು ಎಲ್ರಿಗೂ, ನಿನ್ ಪರವಾಗ್ಲೂ ಹೇಳಲಿಲ್ಲ. ಬೊಮ್ಮಾಯಿ ಹೇಳಿದ್ರು, ಉತ್ತರ ಕರ್ನಾಟಕ ಭಾಗಕ್ಕೆ ಒಬ್ಬ ಕುರುಬರು ಕೊಟ್ರೆ ಎಲ್ಲ ಬಿಜೆಪಿ ಕಾರ್ಯಕರ್ತರಿಗೆ, ಕ್ಯಾಂಡಿಡೇಟ್ಗಳಿಗೆ ಅನುಕೂಲ ಆಗುತ್ತೆ, ನೀವು ಕಾಂತೇಶ್ ಕೊಡಬೇಕು ಅಂತ ಬೊಮ್ಮಾಯಿ ಆ ಸಭೆಯಲ್ಲಿ ಹೇಳಿದ್ರು. ಚಪ್ಪಾಳೆ ಹೊಡಿಬೇಡಿ, ನಾನು ಬೇಡ, ಕೇಳ್ಕೊಳ್ಳಿ, ನೀವು ವಿಷಯ ಕೇಳ್ಕೊಳ್ಳಿ. ಆದ್ರೆ ರಾಜ್ಯದಿಂದ ಒಂದೊಂದು ಜಿಲ್ಲೆಗೆ ಪ್ರಮುಖರು ಹೋದಾಗ ಮೂರು ಹೆಸರು ಕಳಿಸ್ಬೇಕು ಅಂತಂದಾಗ ಅಲ್ಲಿ ಕಾಂತೇಶನ ಹೆಸರು, ಬೊಮ್ಮಾಯಿ ಹೆಸರು, ಜಗದೀಶ್ ಶೆಟ್ಟರ್ ಹೆಸರು ಮೂರು ಹೋಯ್ತು. ಮತ್ತೆ ಚುನಾವಣಾ ಸಮಿತಿ ಸೇರ್ತು ಡೆಲ್ಲಿನಲ್ಲಿ. ಚುನಾವಣಾ ಸಮಿತಿ ಸೇರಿದಂತ ಸಂದರ್ಭದಲ್ಲಿ ಅಲ್ಲೂ ಕಾಂತೇಶನ ಹೆಸರು ಪ್ರಸ್ತಾಪ ಆಯಿತು. ಬೊಮ್ಮಾಯಿ ಹೆಸರು ಹೇಗೆ ಬಂತು ಅನ್ನೋದು ನಾನು ಹೇಳಕ್ ಹೋಗಲ್ಲ, ಅದು ಕೆಟ್ಟ ರಾಜಕಾರಣ, ಅವ್ರಿಗೆ ಆಸಕ್ತಿ ಇಲ್ಲ, ಆದ್ರೆ ನಿಲ್ಲಿಸಿದ್ರು. ಇರಲಿ.
ಶೋಭಾ, ಇಡೀ ಚಿಕ್ಕಮಗಳೂರು ಜಿಲ್ಲೆಯ ಕಾರ್ಯಕರ್ತರು ಈ ಪತ್ರಿಕೆ ಟಿವಿ ನೋಡಿದ್ರಿ, ಗೋ ಬ್ಯಾಕ್ ಶೋಭಾ ಅಂತ ಶುರುವಾಯಿತು. ನಾ ಸಿ.ಟಿ. ರವಿ ಕೇಳಿದೆ, ಮಂತ್ರಿ ಆಗಿದ್ದವನು ರಾಜೀನಾಮೆ ಕೊಟ್ಟು ಪಕ್ಷ ಹೇಳ್ತು ಅಂತ ಹೇಳ್ಕೊಂಡು ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ ಇಡೀ ದೇಶ ಸುತ್ತಿದ್ಯಾ, ಗೋವಾ, ತಮಿಳುನಾಡು, ಮಹಾರಾಷ್ಟ್ರ ಎಲ್ಲ ಕಡೆ ಇನ್ಚಾರ್ಜ್ ಕೆಲಸ ಮಾಡಿದ್ಯಾ, ನಿನಗೆ ಅಪೇಕ್ಷೆ ಇದೆಯಾ ಅಂತ ಕೇಳಿದಾಗ ಶೋಭಾ ಇಲ್ಲ ಅಂದ್ರೆ ನನಗೆ ಸಿಗತ್ತೆ ಅನ್ನಂತ ವಿಶ್ವಾಸದಲ್ಲಿ ಇದ್ರು ಅವರು. ಪಟ್ಟಿ ನೋಡಿದ್ರಿ, ಶೋಭನಿಗೆ ಚಿಕ್ಕಮಗಳೂರು ಇಲ್ಲ. ನಾನು ತಕ್ಷಣ ನೋಡಿದೆ ಅಲ್ಲಿ ಸಿ.ಟಿ. ರವಿ ಇರ್ಬೋದು ಅಂತ. ಇನ್ನಾದ್ರು ಇತ್ತು, ಅವ್ರು ನಮ್ಮ ಕಾರ್ಯಕರ್ತರೆ, ನಾನು ಅದ್ರ ಬಗ್ಗೆ ಟೀಕೆ ಮಾಡಕ್ ಹೋಗಲ್ಲ. ಯಾಕೆ ಈ ಕೋರ್ಟ್ ಪ್ರಸ್ತಾಪ ಮಾಡ್ತಿದ್ದೀನಿ ಅಂದ್ರೆ, ಸಿ.ಟಿ. ರವಿಗೆ ಯಾಕೆ ತಪ್ಪು, ಸದಾನಂದ ಗೌಡ್ರಿಗೆ ಯಾಕೆ ತಪ್ಪು, ಮೈಸೂರಿನ ಪ್ರತಾಪ್ ಸಿಂಹಂಗೆ ಯಾಕೆ ತಪ್ಪು, ನಳಿನ್ ಕುಮಾರ್ಗೆ ಯಾಕೆ ತಪ್ಪು? ಇವರೆಲ್ಲರೂ ಕೂಡ ಹಿಂದುತ್ವದ ವಿಚಾರ ಬಂದಾಗ ಗಟ್ಟಿಯಾಗಿ ನಿಲ್ಲಂತ ಕಾರ್ಯಕರ್ತರು. ಇವತ್ತಿನ ಈ ಸಭೆ ಕರೆದಿರೋದು ಆ ಹಿಂದುತ್ವದ ಪರವಾಗಿ ಹೋರಾಟ ಮಾಡಿದಂಥ ಗಟ್ಟಿ ಕಾರ್ಯಕರ್ತರಿಗೆ ಅವಕಾಶ ಸಿಗದೆ ತನಗೆ ಬೇಕಾದಂಥ ಶೋಭನಿಗೆ ಸದಾನಂದ ಗೌಡರನ್ನು ತಪ್ಪಿಸಿ ಅಲ್ಲಿ ನಿಲ್ಲಿಸಿರೋದು ಯಾವ ನ್ಯಾಯ? ಹಿಂದುತ್ವದ ಅನ್ಯಾಯ ಆಗ್ತಿರೋಂಥ ಸಂದರ್ಭದಲ್ಲಿ ಹಿಂದುತ್ವದ ಪರವಾಗಿ ನೀವು ಧ್ವನಿ ಎತ್ತಬೇಕು ಅಂತ ಇಡೀ ಕರ್ನಾಟಕ ರಾಜ್ಯದ ಕಾರ್ಯಕರ್ತರು ನನಗೆ ಹೇಳ್ತಾ ಇದ್ದಾರೆ, ಫೋನ್ ಮಾಡ್ತಾ ಇದ್ದಾರೆ. ನಿಮಗೂ ಅನ್ಯಾಯ ಆಗಿದೆ, ಅನೇಕ ಹಿಂದುತ್ವವಾದಿಗಳಿಗೂ ಅನ್ಯಾಯ ಆಗಿದೆ. ಈಗ ಯಾರೋ ಮಾತಾಡ್ತಾರೆ, ಹೆಣ್ಮಗಳಾರು ಮಾತಾಡ್ತಾರೆ, ಒಂದ್ ಕಣ್ಣಿಗೆ ಬೆಣ್ಣ, ಎರಡು ಮಕ್ಕಳು ಒಂದ್ ಕಡೆ, ಮತ್ತೊಂದ್ ಕಡೆ ಶೋಭಕ್ಕ ಅಂತ ಕಾರ್ಯಕರ್ತರು ಹೇಳ್ತಾರೆ, ನಾನಲ್ಲ. ಇದು ಯಾವ ನ್ಯಾಯ ರೀ? ನೋಡ್ತಾ ಸುಮ್ಮನೆ ಕೂತ್ಕೋಬೇಕಾ? ನನ್ನ ರಕ್ತ ಈ ಸಂಘಟನೆ ಉಳಿಬೇಕು. ಒಬ್ಬ ವ್ಯಕ್ತಿ ಕೈಲಿ, ಒಂದ ವಂಶದ ಕೈಯಲ್ಲಿ ಅಧಿಕಾರ ಇದೆ ಅಂತ ಮೋದಿಯವರು ಹೇಳಿದಾಗ ನನ್ನ ಕಣ್ಣೆದುರಿಗೆ ನೋಡ್ತಾ ಇರೋಂಥದ್ದು ಒಂದು ವಂಶದ ಕೆಳಗೆ ಈ ಪಕ್ಷ ಸಿಕ್ಕಾಗ ತಮಗೆ ಬೇಕಾದಂತ ವ್ಯಕ್ತಿಗಳಿಗೆ ನಿನ್ನೆ ತಾನೇ ಯಡಿಯೂರಪ್ಪನವರು ಇನ್ನೂ ಸ್ಟೇಟ್ಮೆಂಟ್ ಕೊಟ್ಟರು, ಕೇಂದ್ರದವರು ಎಲ್ಲ ಟಿಕೆಟ್ ತೀರ್ಮಾನ ಮಾಡ್ತಾರೆ ಅಂತ ನಾವು ಅಂದ್ಕೊಂಡಿದ್ವಿ. ಎಲ್ಲಾ ಕಡೆನೂ ಸರ್ವೆ ಮಾಡಿ ಸರ್ವೆ ರಿಪೋರ್ಟ್ ಪ್ರಕಾರ ಟಿಕೆಟ್ ಕೊಡ್ತಾರೆ ಅಂತ ಅಂದ್ಕೊಂಡಿದ್ವಿ.
ನಿನ್ನೆ ಬೆಳಗಾವಿಗೆ ಜಗದೀಶ್ ಶೆಟ್ಟರ್ನ ಯಡಿಯೂರಪ್ಪ ತೀರ್ಮಾನ ಮಾಡಿದ್ದಾರೆ. ಯಾವ ಕೇಂದ್ರದವ್ರು ಕೇಳಿದಿರಿ? ಇಡೀ ಬೆಳಗಾವಿಯಿಂದ ಫೋನು. ಇವತ್ತು ಮಧ್ಯಾಹ್ನ ನಮ್ಮ ಮನೆಗೆ ಒಬ್ಬರು ಹಿರಿಯರು ಬಂದಿದ್ರು, ಟಿವಿನಲ್ಲಿ ಬೇರೆ ಬೇರೆ ಬಂತು ಇರ್ಲಿ, ಬೆಳಗಾಂ ಕಡೆ. ನಾನು ಹೇಳಕೊಟ್ಟಿರೋದು ಹಿಂದಿನ ಕಾಂಗ್ರೆಸ್ಸಿನ ವ್ಯವಸ್ಥೆ, ಈಗಿನ ಕಾಂಗ್ರೆಸ್ಸಿನ ವ್ಯವಸ್ಥೆ. ಮೋದಿ ಹೇಳ್ತಾ ಇದ್ದಾರೆ, ನನ್ನ ಭಾರತ ಅದೇ ನನ್ನ ಪರಿವಾರ, ನನ್ನ ಭಾರತ ಅದೇ ನನ್ನ ಪರಿವಾರ. ಯಾಕೆಂದ್ರೆ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ರು, ನರೇಂದ್ರ ಮೋದಿಗೆ ಜಾತಿನೇ ಇಲ್ಲ, ಯಾವ ಜಾತಿನೋ ಗೊತ್ತಿಲ್ಲ. ಕರ್ನಾಟಕ ರಾಜ್ಯದ ನೊಂದ ಕಾರ್ಯಕರ್ತರು, ಹಿಂದುತ್ವದ ಪ್ರತಿಪಾದಕರು, ರಾಜ್ಯದಲ್ಲಿ ಕುಟುಂಬ ಒಂದೇ ಕುಟುಂಬದ ವ್ಯವಸ್ಥೆಯಲ್ಲಿ ಇರೋದನ್ನ ಆ ಹಿಡಿತದಿಂದ ತಪ್ಪಿಸಬೇಕು ಅನ್ನೋಂಥ ಉದ್ದೇಶದಿಂದ ಎಲ್ಲರೂ ಒಟ್ಟಿಗೆ ಕೂತು ಚರ್ಚೆ ಮಾಡಿ ತೀರ್ಮಾನ ಮಾಡಿ ಅಭ್ಯರ್ಥಿಗಳನ್ನ ಮಾಡಬೇಕು ಅನ್ನೋಂಥ ಲೆಕ್ಕದಲ್ಲಿ ಕೇಂದ್ರ ನಾಯಕರು ಗಮನಕ್ಕೆ ಬರಬೇಕು, ರಾಜ್ಯ ನಾಯಕರು ಕೂಡ ಈ ದಿಕ್ಕಿನಲ್ಲಿ ಯೋಚಿಸಬೇಕು ಅನ್ನೋಂಥ ಉದ್ದೇಶದಿಂದ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಸ್ವತಂತ್ರವಾಗಿ ನಿಮ್ಮ ಅಭ್ಯರ್ಥಿಯಾಗಿ ನಾನು ಸ್ಪರ್ಧೆ ಮಾಡೇ ಮಾಡ್ತೇನೆ. ಸಾಕು, ಒಂದು ನಿಮಿಷ. ಹೆಜ್ಜೆ ಆಗ್ಬೇಕು ಅನ್ನೋದಾದ್ರೆ ಗೆದ್ರೆ ಮಾತ್ರ ಆಗತ್ತೆ. ಮೋದಿ ವಿರುದ್ಧ ಹೋಗ್ಬಿಟ್ಟ ದೊಡ್ಡ ಮನುಷ್ಯ, ನೀವೆಲ್ಲ ಎಂಕರೇಜ್ ಮಾಡಿದ್ರಲ್ಲ, ನಿಮ್ ಚಪ್ಪಾಳೆ ಕೇಕೆ ಬರಲ್ಲ ಅಲ್ಲಿ. ಪಕ್ಷದ ವಿರುದ್ಧವಾದ ಅನುಭವಿಸ್ಲಿ ಬಿಡು. ನಾನು ಏನ್ ಬೇಕಾದ್ರೂ ಅನುಭವಿಸಕ್ಕೆ ತಯಾರಿದ್ದೀನಿ ಪಕ್ಷಕ್ಕೋಸ್ಕರ, ಮೋದಿಗೋಸ್ಕರ. ನಾನು ನಿಮ್ಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ಈ ಉತ್ಸಾಹ ಈ ಹಾಲಿಂದ ಒಳಗೆ ಇರಬಾರ್ದು, ಇಲ್ಲಿಂದ ಹೊರಗೋಗ್ಬೇಕು. ಇಡೀ ಕ್ಷೇತ್ರದಿಂದ, ಲೋಕಸಭಾ ಕ್ಷೇತ್ರದಿಂದ ನೂರಾರು ಕಾರ್ಯಕರ್ತರು ಬರ್ತಾ ಇದ್ದಾರೆ ಮನೆಗೆ. ದಿನ ಹತ್ತಾರು ಟೆಲಿಫೋನ್ ಕಾಲ್ಗಳು ಬರ್ತಾ ಇದೆ. ನಿಮ್ ಜೊತೆ ನಾವಿದ್ದೇವೆ, ನೀವು ಹೋರಾಟ ಮಾಡಿ. ಎಲ್ಲ ಜನಾಂಗಕ್ಕೂ ಕೂಡ ನೀವು ನಾಳೆ ಚುನಾವಣೆ ನೋಟಿಫಿಕೇಶನ್ ಘೋಷಣೆ ಆಗುತ್ತೆ, ಒಂದೂವರೆ ತಿಂಗಳು ಆಗ್ಬೋದೇನೋ. ಈ ಒಂದೂವರೆ ತಿಂಗಳು ನನಗೋಸ್ಕರ ಅಲ್ಲ, ಒಂದು ಕುಟುಂಬದ ಕೈಯಲ್ಲಿ ಹಿಡಿತದಲ್ಲಿ ಕರ್ನಾಟಕ ರಾಜ್ಯ ಬಿಜೆಪಿ ಸಿಕ್ಕಬಾರದು, ಹಿಂದುತ್ವದ ಯುವಕರಿಗೆ ಕಾರ್ಯಕರ್ತರಿಗೆ ಮತ್ತೆ ಬೆಲೆ ಸಿಗಬೇಕು, ಇಡೀ ರಾಜ್ಯದಲ್ಲಿ ನೊಂದಂತ ಕಾರ್ಯಕರ್ತರಿಗೆ ನ್ಯಾಯ ಸಿಗಬೇಕು. ಇದಕ್ಕೋಸ್ಕರ ನೀವು ಈ ಒಂದೊಂದೂವರೆ ತಿಂಗಳಲ್ಲಿ ಎಷ್ಟು ದಿನ ನಾವು ಸಮಯ ಕೊಡ್ತೀವಿ, ಇದಕ್ಕೆ ತಯಾರಿದ್ದೀರಾ? ಕೈ ಬಿಡಿ. ನಾನು ಮೋದಿ ಪರವಾಗಿ ಚುನಾವಣೆ ನಿಲ್ತಿರೋದು. ಅನೇಕರಿಗೆ ಕಾಂಗ್ರೆಸ್ನಲ್ಲಿ, I mean Bharatiya Janata Party ticket ಕೊಟ್ಟಿದ್ದಾರಲ್ಲ, ನನಗೂ ಅವ್ರಿಗೂ ಹೋಲಿಕೆ ಮಾಡಿ ಕ್ಯಾಂಡಿಡೇಟ್ಗಳಿಗೆ. ಮೋದಿಯ ಭಕ್ತನಾಗಿ ಅವರೆಲ್ಲರಿಗಿಂತನೂ ಒಂದು ಗುಲ್ಗಂಜಿ ನಾನು ಭಕ್ತನಾಗಿ ಜಾಸ್ತಿ ನಾನಿದ್ದೀನಿ ಅಂತ ನನಗಂತೂ ಅನಿಸಿದೆ. ಯಾರಿಗೂ ಕಮ್ಮಿ ಇಲ್ಲ ನಾನು. ಆದರೆ ಚುನಾವಣೆ ಸಂದರ್ಭದಲ್ಲಿ ಜಾತಿ ರಾಜಕಾರಣ ಬಹಳ ಜಾಸ್ತಿ. ನನಗೆ ಫೋನ್ ಮಾಡ್ತಿರೋರು ಎಲ್ಲ ಜಾತಿಯವರು ಮಾಡ್ತಾ ಇದ್ದಾರೆ. ಏ ಸಾರ್, ಲಿಂಗಾಯತರು ಅವ್ರ ಜೊತೆ ಹೋಗ್ಬಿಡ್ತಾರೆ. ಇಲ್ಲಿ ಕೂತಿರೋ ಲಿಂಗಾಯತರಲ್ವಾ, ಇಲ್ಲಿ ಬಂದಿರೋ ಲಿಂಗಾಯತರಲ್ವಾ? ಪ್ರತಿ ಚುನಾವಣೆಯಲ್ಲೂ ಇದು ಬರುತ್ತೆ, ಜಾತಿ ಜಾತಿ ಜಾತಿ. ಯಾವ ಚುನಾವಣೆಯಲ್ಲೂ ಕೂಡ ಲಿಂಗಾಯತರು ನನ್ನ ಕೈ ಬಿಟ್ಟಿಲ್ಲ, ಬ್ರಾಹ್ಮಣರು ನನ್ನ ಕೈ ಬಿಟ್ಟಿಲ್ಲ. ಎಲ್ಲ ಸಮಾಜನೂ ಕೂಡ ಮಾತಾಡುದು, ನಮ್ಮ ಸಮಾಜಕ್ಕೆ ಇದು ಕೊಟ್ಟಿದ್ದಾರೆ, ಇದು ಕೊಟ್ಟಿದ್ದಾರೆ, ಇದು ಕೊಟ್ಟಿದ್ದಾರೆ. ಯಾಕೆ? ಎಲ್ಲ ಸಮಾಜವೂ ಹಿಂದೂ ಸಮಾಜ ಜೊತೆಗಿದೆ. ಈಡಿಗರು ಹುಷಾರ್ ಸರ್, ಈಡಿಗರು ಎಂತ ಮಾತುಗಳು ನನಗೆ ಅದಕ್ಕೆ ಹೇಳ್ತಿದ್ದೀನಲ್ಲ, ಹಿರಿಯರ ಅಭಿಪ್ರಾಯಗಳು ತಗೊಂಡೇ ನಾನು ತೀರ್ಮಾನ ತಗೋಬೇಕು ಅಂದ್ರೆ ಕೆಲವು ಹಿರಿಯರದ್ದು ಅಭಿಪ್ರಾಯ ಇಷ್ಟೆಲ್ಲ ನಿಮ್ಮ ಹತ್ರ ನಾನು ಹೇಳಿದ್ನಲ್ಲ, ಅಷ್ಟು ವಿವರವಾಗಿ ಎಲ್ಲರ ಹತ್ರ ಹೋಗಿ ಮಾತಾಡೋದು ನನಗೆ ಆಗಲ್ಲ. ಇದಕ್ಕೋಸ್ಕರ ನಿಮ್ಮ ಮುಂದೆ ನಾನು ಇಟ್ಟಿದ್ದೇನೆ ಸಮಯ. ನಿಮಗೆ ಈ ಕ್ಷೇತ್ರದಲ್ಲಿ ಅದು ಸೊರಬದಿಂದ ಶಿಕಾರಿಪುರ, ಸಾಗರ, ಶಿಕಾರಿಪುರ ಸಾಗರ, ಅದೇ ರೀತಿ ಭದ್ರಾವತಿ, ಶಿವಮೊಗ್ಗ ಗ್ರಾಮಾಂತರ 8 ಅಸೆಂಬ್ಲಿ ಕ್ಷೇತ್ರ ನಿಮಗೆ ಗೊತ್ತಿದೆ. ತೀರ್ಥಹಳ್ಳಿ ಎಲ್ಲೆಲ್ಲಿ ಸ್ನೇಹಿತರಿದ್ದಾರೆ, ಬಂಧುಗಳಿದ್ದಾರೆ. ನಾನಂತೂ ಹೋಗೇ ಹೋಗ್ತೇನೆ, ಒಂದು ವಾರ ಕೊಡ್ತೀನಿ, 15 ದಿನ ಕೊಡ್ತೀನಿ, ಖಂಡಿತ ಈ ಸಿದ್ಧಾಂತವನ್ನು ಉಳಿಸ್ತೀನಿ. ಮೋದಿ ಪರವಾಗಿ ಕೈ ಎತ್ತಂತ ಈಶ್ವರಪ್ಪನ ದೆಹಲಿ ಕಳಿಸ್ತೇವೆ. ಈ ಪ್ರತಿಜ್ಞೆ ನೀವು ಇಲ್ಲಿ ಬಂದು ಮಾಡ್ಕೊಂಡು ಹೋದ್ರೆ, ನೀವು ಚಪ್ಪಾಳೆ ಕೇಕೆ ಹೊಡ್ಕೊಂಡು ಹೋದ್ರಲ್ಲ, ಇಲ್ಲಪ್ಪ ನನಗೆ ಶಿವಮೊಗ್ಗದ ಕಾರ್ಯಕರ್ತರು ಇಲ್ಲಿ ಬಂದಿದ್ರು ನಮ್ಮೂರಿಗೆ, ನಾವು ಸ್ವಲ್ಪ ಸುಮ್ಮನೆ ಕೂತಿದ್ವಿ. ಮೂರು ಪಕ್ಷಗಳು, ಈಶ್ವರಪ್ಪ, ರಾಘವೇಂದ್ರ, ಗೀತಾ ಶಿವಕುಮಾರ್, ಮೂರು ಜನ ಇದ್ದಾರೆ. ಯಾರಿಗೆ ಕೊಡಬೇಕು ಅಂತ ಯೋಚನೆ ಮಾಡ್ತೀನಿ ಅಂತವ್ರಿಗೂ ಕೂಡ ಇಷ್ಟೊತ್ತು ನಾವು ಮಾತಾಡ್ತಲ್ಲ, ನಿಮಗೂ ನಮ್ಗಿಂತ ಜಾಸ್ತಿ ವಿಚಾರ ಗೊತ್ತಲ್ಲ, ಅದು ಅವ್ರಿಗೆ ಕನ್ವಿನ್ಸ್ ಮಾಡಿ. ರಾಜ್ಯದಲ್ಲಿ ಬಿಜೆಪಿ ಉಳಿಬೇಕು, ಇದಕ್ಕೋಸ್ಕರ ಹೋರಾಟ. ರಾಜ್ಯದ ಬಿಜೆಪಿ ಸಂಸತ್ ಸದಸ್ಯರು ಮೋದಿ ಪರವಾಗಿ ನಿಂತ್ಕೊಂಡಿದ್ದಾರೆ, ಮೋದಿ ಸಿದ್ಧಾಂತವನ್ನು ಒಪ್ಪಿದ್ದಾರೆ. ಇದು ನರೇಂದ್ರ ಮೋದಿ ಅವ್ರಿಗೂ ಹೋಗ್ಬೇಕು. ನನ್ನ ಮಗನ.